For latest cantonment news updates, subscribe to C N T News and click bell icon to get regular updates.
ಯಾರೂ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಯಾವುದೂ ತೊಂದರೆ ಆಗಲ್ಲ. ತಮ್ಮಲ್ಲಿ ತಮ್ಮ ಅಂಗಡಿಗಳಲ್ಲಿ ಇವತ್ತು ಮುಂದೆ ಫುಟ್ಪಾತ್ ಇಲ್ಲ, ಮೆಟ್ಲಿಲ್ಲ ಅಂತ ನಿಮ್ಗೆ ನೋವಾಗಿರ್ಬೋದು. ನೋಡಿ, ನಗರಸಭೆಯಿಂದ ಈಗಾಗಲೇ ಡಿ ಪಿ ಆರ್ ಆಗಿರೋದ್ರಲ್ಲಿ ನಗರ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಎ- ಹೋದ ನಗರಸಭೆಯ ಸ- ಸಾಮಾನ್ಯ ಸಭೆಯಲ್ಲೆಲ್ಲ ಅಪ್ರೂವಲ್ ತೊಗೊಂಡಿರೋದು. ಹಿಂದೆ ಯಾರು ಅಡ್ಮಿನಿಸ್ಟ್ರೇಟರ್, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇಲ್ದಿದ್ದ ಸಮಯದಲ್ಲಿ ಡಿ ಸಿ ಅವರ ಒಂದು ಆದೇಶದ ಮೇರೆಗೆ, ಅವರ ಒಂದು ಯೋಜನೆ ಅಡಿಯಲ್ಲಿ, ಡಲ್ಟ್ ಡಲ್ಟ್ ಅಂತ ಒಂದು ಯೋಜನೆ ಅಡಿಯಲ್ಲಿ ಚಿಂತಾಮಣಿಯಿಂದ ಆ ಏನು ಆರ್ ಆರ್ ಪೆಟ್ರೋಲ್ ಬಂಕ್ ಎದುರುಗಡೆ ಇರೋ ಓ ಟಿ ಕೆರೆಯಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಎಂಟು ಕೋಟಿ ಮೂವತ್ತೇಳು ಲಕ್ಷಕ್ಕೆ ಅನುದಾನ ಆಗಿದೆ ಡಲ್ಟ್ ಇದರಲ್ಲಿ. ಅದು ಒಂಥರ ಅದು ಹೇಗೆ ಬರುತ್ತಂದರೆ, ಡಬಲ್ ರೋಡಲ್ಲಿ ತಾವೊಂದು ಎರಡು ಮೂರು ತಿಂಗಳು ನೋಡ್ ನೋಡ್ಬೋದು ಹೀಗಿರುತ್ತೆ ಆ ಡಬಲ್ ರೋಡ್ ಅನ್ನೋ ಒಂದು ಒಂದು ಚಿತ್ರಣ. ಮಧ್ಯದಲ್ಲಿ ಎಲ್ಲ ಹೊಸ ಲೈಟ್ಗಳು ಬರುತ್ತೆ, ಸೈಡ್ಸಲ್ಲಿ ಲೈಟ್ಗಳು, ಸ್ಟ್ರೀಟ್ ಲೈಟ್ಸ್ ಬರುತ್ತೆ, ಕೆಳಗಡೆ ಫುಟ್ಪಾತ್ ಬರುತ್ತೆ. ನಿಮ್ಮ ಅಂಗಡಿಗಳ ಮುಂದೆ ಯಾವ ರೀತಿ ಒಂದು ಪಿಲ್ಲರ್ಸ್ ಬರುತ್ತಂದರೆ ಮೂವತ್ತಡಿಗೊಂದು ಅಥವಾ ಅರ್ಥ ಅರವತ್ತಡಿಗೂ ಒಂದು ಈ ಥರ ಒಂದು ಪಿಲ್ಲರ್ಸ್ ಬರುತ್ತೆ. ಬೆಂಗಳೂರು ನಗರ ಮಾಧ್ಯಮ ಮ- ಭಾಗದಲ್ಲಿ ಏನು ಹಾಕಿದ್ದಾರೆ, ಏನು ಈ ರೀತಿ ಪಿಲ್ಲರ್ಸ್ಗಳು ಹಾಕಿದ್ದಾರೆ, ಈ ರೀತಿ ಹಾಕಿಬಿಟ್ಟು ಇದರ ಮಧ್ಯದಲ್ಲಿ ಎಸ್ ಎಸ್ ಸ್ಟೀಲಿಂದ ಚೈನ್ಸಿಂದ ಬರುತ್ತೆ. ಇದೆಲ್ಲರೂ ಎಂಟು ಕೋಟಿ ಮೂವತ್ತೆಂಟು ಲಕ್ಷದಲ್ಲಿ ನಗರ ಅಭಿವೃದ್ಧಿಗೆ ಸಿ- ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳ ಒಂದು ಡ- ಈ ನಗರ ನಗರ ನ- ನಗರಸಭೆಯ ಡಲ್ಟ್ ಯೋಜನೆ ಅಡಿಯಲ್ಲಿ ಟೆಂಡರ್ ಆಗಿದೆ. ಈ ಎಲ್ಲ ಕಾರ್ಯ ನೆಕ್ಸ್ಟ್ ಮಂತು ಇಪ್ಪತ್ತ ನಾಲ್ಕನೇ ತಾರೀಕು ಇದರ ಇದರ ಮುಕ್ತಾಯ. ಟೆಂಡರ್ ಮುಗಿಯೋ ದಿನಾಂಕ ಬಂದುಬಿಟ್ಟು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಟೆಂಡರ್ ಡೇಟ್ ಮುಗಿಯುತ್ತಿದ್ದು, ಈ ಡೇಟ್ ಮುಗಿದ ನಂತರ ಫೆಬ್ರವರಿಯಲ್ಲಿ ಕಾಮಗಾರಿ ಚಾಲನೆ ಆಗುತ್ತೆ. ಇದು ಡಬಲ್ ರೋಡ್ಗೆ ಮಾತ್ರ ಸಂಬಂಧಪಟ್ಟಿದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಪಿ ಸಿ ಆರ್ ಕಾಂಪ್ಲೆಕ್ಸಿಂದ ಓ ಟಿ ಕೆರೆಗೆ ಮಾತ್ರ ಸಂಬಂಧಪಟ್ಟಿದ್ದು. ಇದನ್ನು ಈ ಕಾರ್ಯ ಈ ಮಾಡಲಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಟೆಂಡರ್ ಪ್ರೊಸೆಸ್ಸಲ್ಲಿರೋದು ನಿಮಗೆ ಆಜಾ ಚೌಕಿಗೆ ಆಜಾ ಚೌಕಿಗೆ ಒಂದು ಕೋಟಿ ಅರವತ್ತೊಂದು ಲಕ್ಷ ಅರವತ್ತೈದು ಸಾವಿರದಲ್ಲಿ ಅದನ್ನು ಅಭಿವೃದ್ಧಿಪಡಿಸೋಕ್ಕೆ ಮಾನ್ಯ ಸಚಿವರು ಈಗಾಗಲೇ ನಗರ ಡಲ್ಟ್ ಕಾ ಯೋಜನೆಯಲ್ಲಿ ಅದಕ್ಕೂ ಅಪ್ರೂವಲ್ ಟೆಂಡರ್ ಪ್ರೊಸೆಸ್ಸಲ್ಲಿ ಅದೂ ಇದೆ. ವಾಲ್ಮೀಕಿ ವೃತ್ತ, ಬಾಗೇಪಲ್ಲಿ ವೃತ್ತದಲ್ಲಿರುವ ಬಾಗೆ ವಾಲ್ಮೀಕಿ ವೃತ್ತಕ್ಕೆ ಸುಮಾರು ಒಂದು ಕೋಟಿ ನಾಲ್ಕು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಅದಕ್ಕೂ ಅದನ್ನು ಅದು ಆ ಸರ್ಕಲ್ ಅಭಿವೃದ್ಧಿ ಪಡಿಸೋಕ್ಕೆ ಅದಕ್ಕೂ ಒಂದು ಡಿ ಪಿ ಆರ್ ಮಾಡಿದ್ದಾರೆ. ಕೋಲಾರ ಸರ್ಕಲ್ ಕೋಲಾರ ಸರ್ಕಲ್ ಇರೋದನ್ನ ಕೋಲಾರ ವೃತ್ತದಲ್ಲಿ ಕೋಲಾರ ಸರ್ಕಲ್ ಈಗೇನು ಹೊಸದಾಗಿ ಸುಭಾಷ್ ಚಂದ್ರ ಬೋಸ್ ಅನ್ನವ ಸುಭಾಷ್ ಚಂದ್ರ ಬೋಸ್ ವೃತ್ತ ಅಂತ ಏನು ನಾಮಕರಣ ಆಗಿದೆ, ಆ ನಾಮಕರಣ ಆ ಒಂದು ವೃತ್ತದಕ್ಕೂ ಅದಕ್ಕೂ ಅಭಿವೃದ್ಧಿ ಪಡೋಕ್ಕೆ ಅಭಿ ಸಚಿವರು ಅದಕ್ಕೂ ಒಂದು ಡೆಲ್ಟ್ ಇದರಲ್ಲಿ ಯೋಜನೆಯಲ್ಲಿ ಅದಕ್ಕೂ ಒಂದು ಅನುಮೋದನೆ ಪಡೆದಿದ್ದಾರೆ. ಹೀಗಿರುವಾಗ ನೋಡಿ, ದಯವಿಟ್ಟು ಯಾರೇ ಆಗಲಿ, ಈಗ ನಮ್ಮಗಳಿಗೆ ಫುಟ್ಪಾತನ್ನು ಈ ತೆರವುಗೊಳಿಸೋಕ್ಕೆ ಕಮಿಷನರ್ ಅದನ್ನು ಮಾಡಿದ್ರು ಇದು ಮಾಡಿದ್ರು ಅಂತಾರೆ. ನೋಡಿ, ನಮ್ಮ ತಾಲೂಕಿನಲ್ಲಿ ನಮ್ಮ ನಗರ ನಗರ ಆ, ನಗರಸಭೆಗೆ ಎಷ್ಟೋ ಜನ ಪೌರಾಯುಕ್ತರು ಬಂದರು, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರು. ಈಗ ಬಂದಿರೋ ಕಮಿಷನರ್ ಅವರು ಅವರು ಒಂದು ದಿಟ್ಟ ನಿರ್ಧಾರ. ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ, ಒಬ್ಬ ಶಾಸಕರು ಗೆದ್ದ ಮೇಲೆ ಅವ್ರದ್ದೇ ಆದ ಒಂದು ಕನಸು ಕಂಡಿರ್ತಾರೆ, ನಗರಕ್ಕೆ ಇಷ್ಟೊಂದು ಮಾಡಬೇಕು ನಾನು, ಈ ನನ್ನ ಗೆದ್ದಿರೋದಕ್ಕೆ ನನ್ನೊಂದು ಸಾರ್ಥಕ ಆಗಬೇಕು, ನಾನೊಂದು ಕೆಲಸ ಮಾಡಬೇಕು ಅನ್ನೋದು ಒಂದು ಅವ್ರ ಕೊಡುಗೆ, ಅವರೊಂದು ಏನಾದರೂ ಒಂದು ಇರಬೇಕು ಅಂತ ಇರ್ತಾರೆ. ಈಗಾಗಲೇ ತಮಗೆ ಗೊತ್ತು ಸಚಿವರು ಎಷ್ಟು ಮ- ಎಷ್ಟು ಎಷ್ಟು ಅನುದಾನಗಳು ತಂದಿದ್ದಾರೆ, ಎಷ್ಟು ಅನುದಾನಗಳು ಇನ್ನು ತರ ಮುಂದಿನ ದಿನಗಳಲ್ಲಿ ಬರೋದಿದೆ. ನಾವು ನಾವು ಏ ಹೇಳ್ತಾ ಹೋಗ್ತಾ ಇದ್ರೆ ನಿಮ್ಮ ಒಂದು ನಾ ಎಷ್ಟು ಬೇಕಾದರೂ ನಾವು ಹೇಳ್ಬೋದು. ಈ ಉದಾಹರಣೆಗೆ ನಾನು ಹೇಳ್ತೀನಿ, ರಾಮಕುಂಟೆಯಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ರ್ಯಾಂಪ್ಸನ್ನು ಹೊಸ ಹೊಸ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ಟೆಂಡರ್ ಅಪ್ರೂವಲ್ ಆಗಿದೆ. I D ಸಮಿತಿಯಲ್ಲಿ ಸ್ಟಾರ್ ಕಾಂಪ್ಲೆಕ್ಸ್ ಮೇಲೆ ಮಾಡೋಕ್ಕೆ ಇಪ್ಪತ್ತೆರಡು ಕೋಟಿ ರೂಪಾಯಲ್ಲಿ ಟೆಂಡರ್ ಅನುಮೋದನೆ ಪಡೆದಿದ್ದೀವಿ. ಇದನ್ನು ಏನು ಬೀದಿ ವ್ಯಾಪಾರಸ್ಥರು ಇದ್ದಾರೆ ಎಲ್ಲರೂ, ಯಾರು ಬೀದಿ ಬೀದಿ ವ್ಯಾಪಾರಸ್ಥರು ನಿಜವಾಗ್ಲೂ ಇದ್ದಾರೆ, ಈಗ ಸದ್ಯಕ್ಕೆ ಅವ್ರಿಗೆ ಏನೂ ತೊಂದರೆ ಆಗಲ್ಲ. ನಿಜವಾಗ್ಲೂ ಯಾರ್ಯಾರು ಅಲ್ಲೆಲ್ಲ ಐಡೆಂಟಿಫಿಕೇಷನ್ ಮಾಡಿಬಿಟ್ಟು ಅವರಿಗೆ ಟೆಂಡರ್ ಮುಖಾಂತರ ಇದು ಮಾಡಿ ಅವ್ರ ಸ್ಥಳವನ್ನು ಕೊಟ್ಟು ಇಪ್ಪತ್ತೆರಡು ಕೋಟಿಯಲ್ಲಿ ಏನು ಸ್ಟಾರ್ ಕಾಂಪ್ಲೆಕ್ಸ್ ಕೊಡ್ತಾರೆ ಅಲ್ಲಿ ಸ್ಥಳಾವಕಾಶ ಅವ್ರಿಗೆ ಮಾಡಿಕೊಡ್ತಾರೆ. ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಇದೇನು ಇವೆ ಡಬಲ್ ರೋಡಲ್ಲಿ ವೆಟರ್ನರಿ ಹಾಸ್ಪಿಟ್ಲ್ ಇದೆ, ಅದ್ರ ಎದುರುಗಡೆ ಏನು ಹಳೆ ತಾಲೂಕು ಆಫೀಸ್ ಸರ್ವೆ ಆಫೀಸ್ ಇದೆ, ಅಲ್ಲಿ multi I C U beds ತಮಗೆ ಗೊತ್ತಿರ್ಬೋದು. ಕಳೆದ ತಿಂಗಳಲ್ಲಿ ಚಿ chikkaballapura ಕೆ ಸುಧಾಕರ್ ಅವರು ಇವ್ರಿಗೆ ಇದ್ರ ಬಗ್ಗೆನೇ ಮಾತಿನ ಚಕಮಕಿ ನಡೀತು. I C you beds ಹೊಸ ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲನ್ನು ಗ್ರ್ಯಾಂಟ್ ಮಾಡಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ ಕಳೆದ ಶಾಸಕರ ಅವಧಿಯಲ್ಲಿ ಒಂದು ರೀತಿಯಲ್ಲಿ ಮಾಡಲ್ ಆಫ್ ಇದರಲ್ಲಿ ಅವರು ಅಬ್- ಒಂದು ಗ ಎರಡು ಕೋಟಿಯಲ್ಲಿ ಅವರನ್ನು ಅದನ್ನು ಅಂಬೇಡ್ಕರ್ ಭವನ ಮಾಡಬೇಕಂತ ಅವ್ರ ಪಣ ಇದು ಮಾಡಿದ್ರು. ಈಗ ನಮ್ಮ ಶಾ ಈ ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಏನು ಮಾಡಿದ್ದಾರೆ ಅದನ್ನು ತಾವೆಲ್ಲ ಒಂದು ಪ್ರೆಸ್ ಮೀಟ್ ಈಗಾಗಲೇ ನೋಡಿದರೆ ಎಂಟು ಕೋಟಿ ರೂಪಾಯಲ್ಲಿ ಈಗ ಏನು ಅಂಬೇಡ್ಕರ್ ಭವನ ಇದೆ, ಹಳೆ D D O S P office width ಆಗಿಬಿಟ್ಟು ಒಳಗಡೆ ಆಡಿಟೋರಿಯಂ ಥರ ಬಂದು ಎಲ್ ಇ ಡಿ ಸ್ಕ್ರೀನ್ ಬಂದು ಒಂಥರ ಒಂದು ಕಲಾಭವನ ಇದ್ದಂಗೆ ಇರಬೇಕು. ಅಂಬೇಡ್ಕರ್ ಅವರ ಎಲ್ಲ ಯ- ಯಾವುದೇ ಒಂದು ಸಮುದಾಯಕ್ಕೆ ಇರಬಾರ್ದು, ಎಲ್ಲ ಸಮುದಾಯರು ಅದನ್ನು ಉಪಯೋಗಿಸ್ಕೊಬೇಕನ್ನೋ ಒಂದು ಮಟ್ಟಕ್ಕೆ ಅದನ್ನ ಅದೊಂದು ಅವ್ರ ವೇ ಆಫ್ ಥಿಂಕಿಂಗಲ್ಲಿ ಒಂದು ಅವ್ರು ಆ ಒಂದೊಂದು ರೀತಿ ಮಾಡಿದ್ದಾರೆ. ಈ ಥರ ಬಹಳಷ್ಟು ಈಗ ತಮ್ಮೆಲ್ಲರ ಈ ಇಷ್ಟೊಂದು ವರ್ತಕರು ಇಲ್ಲಿ ಡಬಲ್ ರೋಡಲ್ಲಿಂದ ಎಲ್ಲ ಎಲ್ರಿಗೂ ತೊಂದರೆ ಆಗ್ತದೆ. ನಾನೊಂದು ನಿಮ್ಮ ಪ್ರಶ್ನೆ ಕೇಳ್ತೀನಿ, ನಮ್ಮೆಲ್ಲರ ಮಕ್ಕಳು, ನಿಮ್ಮ ಮಕ್ಕಳು ಯಾರೇ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಓದೋಕ್ಕೆ ಕಳೆದ ವರ್ಷ, ಹೋದ ವರ್ಷದಿಂದ ಅದ್ರ ಹಿಂದೆಗಡೆ ಈಗೇನು ಹೊಸ ಇಂಜಿನಿಯರ್ ಕಾಲೇಜ್ ಆಗಿದೆ, ನಮಗೆ ಈ ಇಂಜಿನಿಯರಿಂಗ್ ಕಾಲೇಜ್ ತಂದುಕೊಟ್ಟ ಕೊಡುಗೆ ಯಾರ್ದಿದೆ? ಮೊನ್ನೆ ಸಚಿವರದೇ ಅಲ್ವಾ? ಆ ಸಚಿವರು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಕ್ಕೆ ಇವತ್ತು ನಮ್ಮ ಮಕ್ಕಳು, ಬಡವರ ಮಕ್ಕಳು, ನಮ್ಮ ಯಾರೋ ನಮ್ಮ ತಾಲೂಕಿನ ಮಕ್ಕಳು ಬೇರೆ ಊರು ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕಿಂತ ನಮ್ಮ ತಾಲೂಕಿನಲ್ಲಿ ಇರೋ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರಲ್ವ. ಅದನ್ನು I T I college, ಅದನ್ನು ಇಂಜಿನಿಯರಿಂಗ್ ಕಾಲೇಜ್ ಸದ್ಯಕ್ಕೆ ಪಾಲಿಟೆಕ್ನಿಕಲ್ಲಿ ಶುರು ಮಾಡಿದ್ದಾರೆ. ಹೊಸ ಬಿಲ್ಡಿಂಗು ನ ಆ, ಕೆರೆ ಪಕ್ಕದಲ್ಲಿರೋ ಆ ಬೆಟ್ಟ ಬೆಟ್ಟದ ಮೇಲೆ ಅದನ್ನು ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದಾರೆ, ಕಾಮಗಾರಿ ನಡೀತಾ ಇದೆ.
ನಡೀತಾ ಇದೆ ಕಾಮಗಾರಿ.
I T I ಕಾಲೇಜನ್ನು I T I ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ, ಅದನ್ನು ಕಾಮಗಾರಿ ಶುರು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಾವು ನೋಡಿ ಕುತ್ಕೊಂಡು ಹೇಳ್ಬಿಡ್ಬೋದು, ಇದು ನಾನೆಲ್ಲ ವಿವರಿಸ್ಬಿಟ್ಟೆ ಇದೆ ನಿಮಗೆ, ಇಷ್ಟು ಕೋಟಿ ತಂದವರು ಇಷ್ಟು ಕೋಟಿ ತಂದವರು. ಈ ಕೋಟಿಗಳು ತರೋ ಹಿಂದೆ ಶ್ರಮ ಎಷ್ಟು, ಒಬ್ಬ ವ್ಯಕ್ತಿಯ ಶ್ರಮ ಎಷ್ಟಿರುತ್ತೆ? ಒಬ್ಬ ವಿದ್ಯಾವಂತನು ಶಾಸಕರಾದ ಮೇಲೆ, ಒಬ್ಬ ಟೆಕ್ನಿಕಲ್ ಪರ್ಸನ್ ಶಾಸಕರಾದ ಮೇಲೆ ಆತನ ವೇ ಆಫ್ ಥಿಂಕಿಂಗ್ ಮೇಲೆ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಆತನ ಪಣ ತಟ್ಟಿರ್ತಾನೆ. ಆ ಒಂದು ಪಣಕ್ಕೆ ನಾವೆಲ್ಲರೂ, ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋರು ಎಲ್ಲರೂ ಅವ್ರಿಗೆ ಸಹಕಾರ ಕೊಡೋಣ. ಎರಡು ಮೂರು ವರ್ಷ ತಾವು chintamaniಯ ಅದೃಷ್ಟವಂತರಾಗ್ತೀರಾ. ಇಲ್ಲಿರ ಇಲ್ಲಿನ ನಗರ ಭಾಗದ ಜನರು, ತಾಲೂಕಿನ ಜನತೆ ಆಗ್ಬೋದು, ಒಂದು ಮಾಡಲ್ ಆಫ್ ವೇವೇ ಚೇಂಜ್ ಆಗುತ್ತೆ. chintamani ತಾಲೂಕಿನ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲ ಸಂಪೂರ್ಣತೆ ಆದಮೇಲೆ ಅವ್ರು ಇವತ್ತಿನ ನಾವು ಇವತ್ತೆಲ್ಲ ನಾವು ಹೇಳ್ಬೋದು, ಅವ್ರಿಗೆ ತೊಂದರೆ ಆಗ್ತಾಯಿದೆ, ನಮ್ಗೆ ನಮಗೆ ತೊಂದರೆ ಆಗ್ತಾಯಿದೆ. ನಿಮ್ಮ ನಿಮಗೆ ತೊಂದರೆ ಆಗ್ತಿರೋದು ತಾತ್ಕಾಲಿಕ ಎರಡು ಮೂರು ತಿಂಗಳಕ್ಕಾಗಿ. ಅದಾದ ಮೇಲೆ ಮುಂದಿನ ದಿನಗಳಲ್ಲಿ ತಾವು ನೋಡಿ ನಗರ ಭಾಗ ಹೇಗಿರುತ್ತೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ, ಯಾರೂ ಸಹ ಬೇಜಾರು ಮಾಡ್ಕೊಬೇಡಿ. ಒಂದು ಅವಕಾಶ ಅವ್ರಿಗೆ ಮನಸ್ಫೂರ್ತಿಯಾಗಿ ತಾವು ಗೆಲ್ಲಿಸಿದ್ದೀರಾ, ಅವ್ರಿಗೆ ನೀವು ಅವಕಾಶ ಕೊಡಿ. ಅವಕಾಶ ಕೊಟ್ಟು ಆ ಅಭಿವೃದ್ಧಿಯ ಒಂದು ಸಮಯಾವಕಾಶ ಎಲ್ರಿಗೂ ಬೇಕಾಗುತ್ತೆ. ಕಷ್ಟಪಟ್ಟು ಅವ್ರು ಇಷ್ಟೆಲ್ಲ ಎಲ್ಲ ಕಚೇರಿಗಳು ತಿರುಗಿದು ಆ ಸ್ಕೀಮು ಈ ಸ್ಕೀಮು ಆ ಗ್ರ್ಯಾಂಟು ಈ ಗ್ರ್ಯಾಂಟು ಎಲ್ಲ ತಂದು ಡಿ ಪಿ ಆರ್ಸ್ ಮಾಡಿ ಗೌರ್ಮೆಂಟಲ್ಲಿ ಅಪ್ರೂವಲ್ಸ್ ತೊಗೊಂಡ್ಬಿಟ್ಟು ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಈಗ ನಗರಸಭೆ ಕಮಿಷನರ್ ಆಗಿಬಿದ್ದು. ನಿಜವಾಗ್ಲೂ ಹೇಳ್ತೀನಿ, ಇವರೆಲ್ಲ ಇತಿಹಾಸದ ಪುಟಗಳಲ್ಲಿ ಇರ್ತಾರೆ ಅಧಿಕಾರಿಗಳು. ಡಿ ಒ ಎಸ್ ಪಿ ಅವ್ರು ಆಗಿರ್ಬೋದು, ಚಲಪತಿ ಅವ್ರು ಆಗಿರ್ಬೋದು, ಈಗ ಏನು ಟೌನಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ, ತಹಶೀಲ್ದಾರ್ ಅವ್ರು ಆಗ್ಬೋದು, ಇತಿಹಾಸ ಪುಟಗಳಿರ್ತಾರೆ. ಅಲ್ಲಿಗೆ ಅವ್ರ ಕಷ್ಟಕ್ಕೆ ನಾವೇನು ಬೆಲೆ ಕಟ್ಟೋದು ಬೇಡವಾ?